ನನಗೆ ಕಾಲ ಕಳೆಯುವುದು ಹೇಗೆಂಬ ಚಿಂತೆಗಿಂತ ಕಾಲ ಕಳೆದು ಹೋಗುತ್ತಿದೆಯಲ್ಲ ಎನ್ನುವುದೇ ಚಿಂತೆ. ಎಲ್ರಿಗೂ ನಮಸ್ಕಾರ. ಈ ಹೊತ್ತಿನೊಳಗ ನಾವು ತೇಜಸ್ವಿ ಅವರ ಪರಿಸರದ ಕತೆ ಹೊತ್ತಿಗೆ ಬಗ್ಗೆ ಮಾತಾಡೋಣಂತ. ಪರಿಸರದ ಕತೆ ಪುಸ್ತಕನ ತೇಜಸ್ವಿ ಅವರು ಅವರಿಗೆ ಪರಿಸರದ ಬಗ್ಗೆ ಕುತೂಹಲವನ್ನ ಮೂಡಿಸಿದ ಅವರ ತಂದೆ ವಿಶ್ವಮಾನವ ಕುವೆಂಪು ಅವರಿಗೆ ಅರ್ಪಿಸ್ತಾರ. ನಾವೆಲ್ಲ ನೋಡ್ತೀವಿ, ನಮ್ ಕಣ್ಣಿಗೆ ಕಾಣ್ತದ, ಆದ್ರೂ ಅದ್ರೊಳಗಿರುವ ವಿಸ್ಮಯ ಸಂಗತಿಗಳು ನಮಗ್ ಗೊತ್ತೇ ಆಗೋದಿಲ್ಲ. ಇಂಥವೆಲ್ಲ ತೇಜಸ್ವಿ ಅವರು ಸಂಶೋಧಿಸಿ ಹೆಕ್ಕಿ ತೆಗಿತಾರ. ಅವುಗಳ ವಿಸ್ಮಯ ಕಥೆಯನ್ನ, ಅವುಗಳ ಕುತೂಹಲತೆಯನ್ನ, ಅವುಗಳ ರೋಚಕತೆಯನ್ನ ನಮಗ ಈ ಪುಸ್ತಕದ ಮುಖಾಂತರ ತಿಳಿಸ್ತಾರ. ಬಾ, ಹೌದಾ, ಕಾಡ್ನಾಗ ಹಿಂಗೆಲ್ಲ ಆಗ್ತದ ಅಂತ ಒಂದ್ ಕ್ಷಣ ಅನ್ನಿಸ್ಲಾರ್ದೆ ಇರ್ಲಾರ್ದು. ಈ ಪುಸ್ತಕದೊಳಗ ಒಟ್ಟು 14 ಅಧ್ಯಾಯಗಳದಾವ. ಎಲ್ಲಾ ಅಧ್ಯಾಯಗಳು ಅವರ ಬದುಕಿನೊಳಗ ನಡೆದಂತ ನೈಜ ಅನುಭವಗಳು, ನೈಜ ಘಟನೆಗಳು, ಅವರ ಅನುಭವಗಳನ್ನೇ ಬರ್ದಾರ. ಪ್ರತಿಯೊಂದು ಓದಿದಾಗ ನಾವು ಕೆಲವಷ್ಟು ಕಡೆ ಅಚ್ಚರಿಗೊಳಗಾಗ್ತೀವಿ, ಹಿಂಗೂ ಇರ್ತದ ಅಂತ ಅನಿಸ್ತದ. ಹೌದಲ್ಲ, ಸೃಷ್ಟಿ ಎಷ್ಟು ವಿಚಿತ್ರ, ಸೃಷ್ಟಿಯೊಳಗಿನ ಸತ್ಯತೆ ಎಂಥ ಅಗಾಧವಾದದ್ದು, ಸೃಷ್ಟಿಕರ್ತನ ಸೃಷ್ಟಿಯ ಮಹಿಮೆಗೆ ಬೆರಗಾಗ್ಬೇಕು ಅನಿಸ್ತದ. ಒಂದು ಸಸ್ಯಕ್ಕೆ ಇಷ್ಟೆಲ್ಲ ತಾಕತ್ತದನ ಅಂತ ಅನಿಸ್ತದ. ಜೀವಿಗಳು ತಮ್ಮನ್ನ ತಾವು ರಕ್ಷಿಸ್ಕೊಳ್ಳಿಕ್ಕೆ ಏನೆಲ್ಲ ವಿಶೇಷತೆಯನ್ನ ತಮ್ಮೊಳಗ ರೂಢಿಸ್ಕೊಂಡಿರ್ತಾವಲ್ಲ ಅನ್ನೋದು ಅರಿವಾಗ್ತದ. ಅಷ್ಟೇ ಅಲ್ಲದೆ ಸಿಕ್ಕಾಪಟ್ಟೆ ನಗುನು ಬರ್ತದ. ಇಲ್ಲಿ ತೇಜಸ್ವಿ ಅವರು ಅವ್ರ ನಾಯಿ ಕಿವಿ, ಮಾರ, ಪ್ಯಾರ, ಯಂಕಟ, ಹಿಂಗೆ ಹಲವಾರು ಜನ ನಮ್ ಜೊತೆನೇ ಅದಾರೇನೋ ಅನ್ನೋ ಹಂಗ ಭಾವನೆಗಳು ಬರ್ತಾವ. ಓದ್ಕೊಂತ ಓದ್ಕೊಂತ ಹೋದದಂಗ ತಂತಾನೆ ಓದಿಸ್ಕೊಂತ ಹೋಗ್ತದ. ಪುಸ್ತಕ ಮುಗ್ದಾಗ ಅಯ್ಯೋ ಮುಗ್ದೇ ಬಿಡ್ತಾ, ಇನ್ನೊಂದ್ 4 ಅಧ್ಯಾಯ ಇದ್ರ ಚಲೋ ಆಗ್ತಿತ್ ನೋಡು ಅಂತ ಅನ್ನಿಸ್ತದ. ನಾ ಎಂದೂ ಪುಸ್ತಕನೇ ಓದಿಲ್ಲ ಅನ್ನೋರು ಈ ಪುಸ್ತಕ ಮೊದ್ಲು ಕೈಯಾಗ ಹಿಡಿದು ಓದಿದ್ರ ಅವರು ಖಾಯಂ ಓದುಗರಾಗ್ತಾರ ಅನ್ನೋದ್ರೊಳಗ ಸಂದೇಹನೇ ಇಲ್ಲ. ಅಷ್ಟೇ ಯಾಕ, ತೇಜಸ್ವಿ ಅವರ ಅಭಿಮಾನಿ ಕೂಡ ಆಗ್ತಾರ. ಇವ್ಯಾವು ಕಟ್ಟುಕತೆಗಳಲ್ಲ, ಎಲ್ಲ ಅವರ ಬದುಕಿನೊಳಗೆ ನಡೆದಂತ ಅವರ ಅನುಭವದ ಕತೆಗಳು. ಇಲ್ಲಿ ನಾವು ಪರಿಸರದ ಬಗ್ಗೆ ಸಾಕಷ್ಟು ಕುತೂಹಲಕಾರಿ ಅಂಶಗಳನ್ನ ತಿಳ್ಕೊಳ್ಳಿಕ್ಕೆ ಅವಕಾಶ ಸಿಗ್ತದ. ಜೀವಿಗಳ ವೈವಿಧ್ಯತೆಯನ್ನ, ಈ ಜೀವ ಜಗತ್ತಿನೊಳಗಿರುವಂತ ಪ್ರತಿಯೊಂದು ಜೀವ ಜಂತುವಿಗೆ ಇರುವಂತ ಒಂದು ವೈಶಿಷ್ಟ್ಯತೆಯನ್ನ ನಾವು ತಿಳಿಲಿಕ್ಕೆ ಸಾಧ್ಯ ಆಗ್ತದ. ಅಷ್ಟೇ ಯಾಕ, ಗಿಡಮೂಲಿಕೆಗಳ ಬಗ್ಗೆನೂ ತಿಳಿಸ್ತಾರ. ಆಮೇಲೆ ಮಾರ ಪ್ಯಾರ ಅವ್ರಿಗಿದ್ದಂತ ಅತೀ ಮೌಢ್ಯದ ತಿಳುವಳಿಕೆನೋ ಅಥವಾ ತಿಳುವಳಿಕೆ ಇಲ್ಲದ ತಿಳುವಳಿಕೆನೋ ಅವ್ರುಗಳೆಲ್ಲ ಲೇಖಕರಿಗೆ ಕಾಟ ಕೊಡೋದು, ಹಿಂಸೆ ಮಾಡೋದು, ಸಿಕ್ಕಾಪಟ್ಟೆ ಕತೆಗಳನ್ನ ಹೇಳೋದು, ಅವ್ರು ಹೇಳಿದ ಕತೆ ಹಿಂದಿನ ಅರ್ಥ ಇವ್ರು ಹುಡ್ಕೊಂಡು ಹೋಗೋದು, ಅದ್ರ ವೈಜ್ಞಾನಿಕ ಕಾರಣವನ್ನ ತಿಳಿಯೋದು, ಅವ್ರು ತಿಳಿದ್ರು ಅವರಿಗೆ ವಿವರಿಸಿದಾಗ ಅವ್ರ ವೈಜ್ಞಾನಿಕತೆಗೆ ಅವ್ರು ಮತ್ತೆ ಪ್ರಶ್ನೆ ಹಾಕೋದು, ಎಲ್ಲ ನೋಡಿದಾಗ ಬದುಕಿನ ಸತ್ಯತೆ, ಪರಿಸರದೊಳಗಿನ ವಿಸ್ಮಯತೆಗೆ ನಾವು ಬೆರಗಾಗ್ತೀವಿ. ಪುಸ್ತಕ ಓದ್ಕೊಂತ ಓದ್ಕೊಂತ ನಾವು ಪರಿಸರದ ಜೊತೆಗೆ ಬೆರೆತು ಹೋಗ್ತೀವಿ. ಅಷ್ಟೇ ಯಾಕೆ, ಸಾಕಷ್ಟು ಪ್ರಾಣಿಗಳ ಬಗ್ಗೆ ತಿಳ್ಕೊಳ್ತೀವಿ. ಕೊನೆ ಕೊನೆಗೆ ನಮ್ಗೆ ಎಷ್ಟೋ ಸಾಮಾನ್ಯ ಸಂಗತಿಗಳ ಅಸಾಮಾನ್ಯ ಗುಟ್ಟುಗಳು ಗೊತ್ತಾಗ್ತಾವ. ಇಲ್ಲಿ ಹಾವು ಹಿಡಿಯೋರು, ಪುಂಗಿ ಊದೋರು, ಒಂದು ಅಳಿಲು, ಒಂದು ಓತಿ ಕಾಟ ಎಲ್ಲಾನು ನಮಗ್ ಕಾಡ್ತಾವ. ಅದ್ರ ಹಿಂದಿರೋ ನಂಬಿಕೆಗಳು, ದೆವ್ವ, ಆಮೇಲೆ ಅವ್ರ ಭಾಷೆನೇ ಅವರು ದಯ್ಯ, ಹಂಗೆ ಎಡಗಿನ ಬಲಕ್ಕ, ಬಲಕಿಂದ ಎಡಕ್ಕ, ನಾಯಿ ಅವ್ರಿಗೆ ಕೊಡೋ ಕಾಟ ಎಲ್ಲಾನು ಬಹಳ ಸೊಗಸಾಗಿ, ಎಲ್ಲ ನಾನೇ ಹೇಳ್ಬಿಟ್ರೆ ನೀವು ಪುಸ್ತಕ ಹೆಂಗೆ ಓದ್ಲಿಕ್ಕೆ ಸಾಧ್ಯ ಆಗ್ತದ? ಪುಸ್ತಕ ಒಂದ್ಸಲ ಓದಿ ನೋಡ್ರಿ, ಮತ್ ಮತ್ ಓದ್ಬೇಕು ಅನ್ನಿಸ್ತದ. ತೇಜಸ್ವಿ ಅವರ ಸಾಕಷ್ಟು ಪುಸ್ತಕಗಳನ್ನ ಓದ್ಬೇಕು ಅಂತ ಅನ್ನಿಸ್ಲಾರ್ದೇ ಇರುದಿಲ್ಲ, ಅಷ್ಟು ಅದ್ಭುತವಾದ ಕತೆಗಳದಾವ. ಶಿವಪೂಜಾಕ ಕರಡಿ ಬಿಟ್ಟಂಗ ಅನ್ನೋ ಮಾತಿನ ಹಿಂದಿನ ಅರ್ಥನೂ ಈ ಪುಸ್ತಕ ಓದೋದ್ರ ಮುಖಾಂತರ ತಿಳ್ಕೊಳಿಕ್ ಸಾಧ್ಯ ಅದ. ಕರಡಿಗೆ ಯಾಕ ಅಪವಾದ ಸಿಕ್ತು? ಅದು ಶಿವಪೂಜಾಕ ಕರಡಿ ಬಿಟ್ಟಂಗಲ್ಲ, ಶಿವಪೂಜಾಕ ಕರಡಿಕೆ ಬಿಟ್ಟು ಹೋದಂಗ ಅನ್ನೋದು ಲೇಖಕರು ಸುಮಾರು 20-30 ವರ್ಷದ ಕುತೂಹಲವನ್ನ ಒಬ್ಬ ಶ್ರೇಷ್ಠರಿಗೆ ಕೇಳಿ ತಿಳ್ಕೊಂಡು ಅದನ್ನು ಇಲ್ಲಿ ಹೇಳ್ತಾರ. ಸಾಕಷ್ಟು ಅವರು ಒಬ್ಬ ಸಾಮಾನ್ಯ, ತೀರಾ ಸಾಮಾನ್ಯನಿಂದ ಹಿಡಿದು ವಿಜ್ಞಾನಿಗಳ ಜೊತೆಗೂ ಸಂಪರ್ಕ ಹೊಂದಿರ್ತಾರ, ಎಲ್ಲರೊಟ್ಟಿಗೆ ಗೆಳೆತನ ಬೆಳೆಸಿರ್ತಾರ, ಎಲ್ಲರೊಳಗೂ ಇರುವಂತ ವಿಶಿಷ್ಟ ಜ್ಞಾನವನ್ನ ತಿಳ್ಕೊಳ್ಳೋ ಪ್ರಯತ್ನದೊಳಗಿರ್ತಾರ, ಆಸಕ್ತಿ ಒಳಗಿರ್ತಾರ, ಕುತೂಹಲದೊಳಗಿರ್ತಾರ. ಒಂದು ವಿಷಯ ಸುಮಾರು 20 ವರ್ಷಗಳ ಗಟ್ಲೆ ಅಧ್ಯಯನ ಮಾಡಿ ತಿಳ್ಕೊಳ್ತಾರ. ಅವರ ತಾಳ್ಮೆ, ಅವರ ಅನುಭವ, ನಾವು ಬರೀ ಉಡ ಹಿಡ್ದಂಗ ಉಡಲ್ ಹಿಡಿತಾ ಅಂತ ನಾವು ಓದಿ ತಿಳಿತೀವಿ, ಅವರು ಅದನ್ನ ಅನುಭವಿಸಿನೇ ತಿಳಿತಾರ, ಅವಾಗಲೇ ಅವರು ನಂಬುತ್ತಾರ ಕೂಡ. ಇಂಥ ಅಪರೂಪದ ಬಹಳ ವಿಶಿಷ್ಟ ಅನ್ಸುವಂತ, ತಂತಾನೇ ಓದಿಸ್ಕೊಂಡು ಹೋಗುವಂತ ಅಪರೂಪದ ತೇಜಸ್ವಿಯವರ ಪುಸ್ತಕ ಪರಿಸರದ ಕತೆ. ಅವಕಾಶ ಸಿಕ್ಕಾಗ ಓದಿ ನೋಡ್ರಿ. ಮೊಬೈಲ್ ಹುಚ್ಚು ಭಾಳ ಹಿಡಿದಿತ್ತು ಅಂತಂದ್ರ ನೀವು ಸ್ವೈಪ್ ಮಾಡುವವರು ಈ ಪುಸ್ತಕ ತಗೊಂಡ್ರ ಪೇಜ್ ತಿರುವಿ ಹಾಕ್ತೀರಿ ಅನ್ನೋದ್ರೊಳಗ ಸಂಶಯನೇ ಇಲ್ಲ. ಓದ್ತಿರಲ್ಲ? ಧನ್ಯವಾದಗಳು. ಮತ್ತೊಂದು ಹೊತ್ತಿನೊಳಗ ಇನ್ನೊಂದು ಹೊತ್ತಿಗೆ ಜೊತೆಗೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.